ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಾಯಂಕಾಲದಿಂದ ನಾನು ಇದರಲ್ಲಿ ಒಂದೆರಡು ಸ್ನ್ಯಾಕ್ಸ್ ಐಟಮ್ ಮಾಡ್ತಾಯಿದ್ದೀನಿ. ಮತ್ತು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಮತ್ತು ಆನ್ಲೈನಿಂದ ಒಂದು dress ತರಿಸಿದ್ದೆ, ಅದನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇದು ಕೊನೆವರೆಗೂ ನೋಡಿದರೆ ನಿಮಗೆ ಇಷ್ಟ ಆಗ್ಬೋದು ಅನಿಸುತ್ತೆ. ನನಗಂತೂ ಇವತ್ತಿನ ದಿನ ಟೈಮ್ ಅನ್ನೋದು ಹೀಗೆ ಬಂದು ಹಾಗೋಗ್ಬಿಟ್ಟಿದೆ ಅನ್ನೋಷ್ಟು ಟೈಮ್ ಫಾಸ್ಟಾಗಿ ಹೋಗ್ಬಿಟ್ಟಿದೆ. ನಿಮಗೂ ಇಷ್ಟ ಆಗ್ಬೋದು ನೋಡಿದರೆ. ನಾನು ಇವತ್ತಿನ ದಿನ ಒಂದು ಒಳ್ಳೆ ಮಾತು ಮುಖಾಂತರ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಇನ್ನೊಬ್ಬರ ದುಃಖಕ್ಕೆ ಕಾರಣವಾದರೆ ಜೀವನ ಪರ್ಯಂತ ಅದು ನಿಮ್ಮನ್ನು ಕಾಡುತ್ತದೆ. ಆದರೆ ಇನ್ನೊಬ್ಬರ ಸಂತೋಷಕ್ಕೆ ಕಾರಣವಾದರೆ ನೀವು ನಿಮ್ಮ ಜೀವನವು ಸಂತೋಷದಿಂದ ಕೂಡಿರುತ್ತದೆ. ನೀವು ಏನನ್ನು ಕೊಡುವೆಯೋ ಅದನ್ನು ಮರಳಿ ಪಡೆಯುವೆ ಅನ್ನೋದು ನನ್ನ ಅನಿಸಿಕೆ. ಅಲ್ಲ, ನನ್ನ ಅನಿಸಿಕೆ ಅಲ್ಲ, ಇದು ಕೃಷ್ಣನ ಉಪದೇಶ. ನಾವು ಬೇರೆಯವ್ರಿಗೆ ಯಾವ ಥರ ನಾವು ಬೇರೆಯವ್ರ ಸಂತೋಷಕ್ಕೆ ಕಾರಣ ಆದರೆ ನಮಗೂ ಖುಷಿ ಆಗುತ್ತೆ, ಬೇರೆಯವ್ರಿಗೆ ದುಃಖ ಕಾರಣ ಆದರೆ ನಮಗೂ ದುಃಖ ಆಗುತ್ತೆ. ನಾವು ಯಾವುದು ಈ ಕಾಲದಾಗಂತೂ ಕರ್ಮ ರಿಟರ್ನ್ ಅಂತಾರಲ್ಲ, ಆ ಥರ ನಾವು ಏನು ಮಾಡ್ತೀವೋ ಅದನ್ನು ವಾಪಸ್ ನಮಗೆ ಕೊಟ್ಟೇ ಕೊಟ್ಟಿರ್ತಾನೆ ದೇವ್ರು ಅನ್ನೋದು. ಅದಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ನಾವು ಒಳ್ಳೆಯವರಾಗಿರೋಕ್ಕೆ ಪ್ರಯತ್ನ ಪಡಬೇಕು. ಕಾಲ ಭಾಳ ತುಂಬ ಫಾಸ್ಟಾಗಿ ಹೋಗ್ತಾಯಿದೆ. ಆವಾಗೆಲ್ಲ ನಾವು ಮುಂದಿನ ಜನ್ಮದಲ್ಲಿ ಸ್ವರ್ಗದಲ್ಲಿ ನರಕದಲ್ಲಿ ಕಷ್ಟ ಅನುಭವಿಸ್ತೀವಿ ಅಂತ ಹೇಳ್ತಾ ಇರ್ತೇವೆ. ಈಗ ಅದು ಯಾವುದೂ ಇಲ್ಲ. ಹೀಗೆ ಅಟ್ ಪ್ರೆಸೆಂಟ್ ಹೀಗೆ ಇವತ್ತಿದು ಮಾಡಿದ್ವಿ ಅಂದರೆ ನಾಳೆಗೆ ಅದು ರಿಪೀಟ್ ಆಗ್ತಾ ಇರುತ್ತೆ. ಆ ಥರ ಜೀವನ ಇದು. ಅದಕ್ಕೋಸ್ಕರ ನಾವು ಯಾವತ್ತೇ ಆಗಲಿ ನಾವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡ್ದಂಗೆ, ಬೇರೆಯವರಿಗೆ ನೋವು ಮಾಡ್ದಂಗೆ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆತನದಿಂದ ಒಳ್ಳೆತನದಿಂದ ಒಳ್ಳೇದು ಮಾಡ್ಕೊಂಡೋದ್ರೆ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ನಾನು mushroom fry ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅದು ಸ್ವಲ್ಪ ಕ್ಲೀನ್ ಮಾಡೋದೇ ಪ್ರೊಸೀಜರ್ ಜಾಸ್ತಿ ಇರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ, ಪುದೀನ ಮತ್ತು ಈರುಳ್ಳಿನ ಅದು ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಚ್ಚಿಟ್ಟಿದ್ದೀನಿ. ಮತ್ತು ಇದಕ್ಕೆ ನಾನು ಬಟರ್ ಹಾಕ್ತಾಯಿದ್ದೀನಿ. ಬಟರ್ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಬಟರು ಮತ್ತು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ಗಾರ್ಲಿಕ್ ಮತ್ತು ಜಿಂಜರ್, ಶುಂಠಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆದಮೇಲೆ ನಾನು ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕಿದ್ದೀನಿ. ಗ್ರೀನ್ ಚಿಲ್ಲಿ ಮತ್ತು ಆನಿಯನ್ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಆಯಿಲಲ್ಲೇ ಸ್ವಲ್ಪ ಫ್ರೈ ಆಗಬೇಕು. ಈಗ ಅದು ಫ್ರೈ ಆದಮೇಲೆ ಅದಕ್ಕೆ ನಾನು mushroom ಹಾಕಬೇಕಾಗತ್ತೆ. ನಾನು ನಮ್ಮ ಹುಡುಗರಿಗೆ ಏನು ಮಾಡಿಕೊಡ್ಲಿ ಅಂತ ಕೇಳಿದ್ರೆ ಬರೀ ಸ್ನ್ಯಾಕ್ಸೇ ಕೇಳ್ತಾರೆ. ಮಶ್ರೂಮ್ ಬಿರಿಯಾನಿ ಮಾಡಿಕೊಡ್ತೀನಿ, ಮಶ್ರೂಮ್ ಫ್ರೈಡ್ ರೈಸ್ ಮಾಡಿಕೊಡ್ತೀನಿ ಅಂತಂದರೆ ಬೇಡ ಬೇಡಪ್ಪ, ನನಗೆ ಸುಮ್ಮನೆ ಸ್ನ್ಯಾಕ್ಸ್ ಐಟಮ್ ಮಾಡಿಕೊಡು ಅಂತ ಕೇಳ್ತಿದ್ರು. ಅದಕ್ಕೋಸ್ಕರ ಹೋಗಲಿ ಬಿಡು ಅಂತ ನಾನು ಈ ಥರ ಫ್ರೈ ಥರ ಮಾಡಿದ್ದೀನಿ. ಸ್ವಲ್ಪ ಚೆನ್ನಾಗಿರುತ್ತೆ, ನೀಟಾಗಿ ಚೆಂದಿರುತ್ತೆ, ಸ್ವಲ್ಪ ಆರಾಮಾಗಿ ಈಸಿಯಾಗಿ ತಿನ್ಬೋದು. ಈಗ ಮಶ್ರೂಮ್ ಎಲ್ಲ ಹಾಕ್ತಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ನೀರು ಇದೇ ತುಂಬ ನೀರು ಬಿಟ್ಕೊಳ್ತಿರುತ್ತೆ, ಅದಕ್ಕೋಸ್ಕರ ನೀರೇನು ಹಾಕೋದು ಬೇಕಾಗಿರಲ್ಲ.
ಇದನ್ನು ಸ್ವಲ್ಪ ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಒಂದು 2 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ದೊಡ್ಡ ಸ್ಪೂನ್ ಇಕ್ಕಿದ್ದೀನಿ ಅನ್ಕೊಬಿಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಉಪ್ಪು ಯೂಸ್ ಮಾಡೋದು ನಾನು ರಾಕ್ ಸಾಲ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ BP ಶುಗರ್ಗೆಲ್ಲ ಒಳ್ಳೆಯದು, ಏಜ್ ಆದವ್ರಿಗೆಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ರಾಕ್ ಸಾಲ್ಟ್ ಯೂಸ್ ಮಾಡ್ತಾ ಇರ್ತೀನಿ ನಾನು. ಮತ್ತು ಅರಿಶಿನ, ಈ ಅರಿಶಿಣನ ನಾನು 1 kg ಹಂಗೆ ತಂದು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸಿ ಕುಟ್ಟಿ ಮಿಷಿನ್ಗೆ ಹಾಕ್ಸಿ ಇಟ್ಟಿರ್ತೀನಿ ನಾನು. ಅದು ಒಂದು 6 ತಿಂಗಳವರೆಗೂ ನನಗೆ ಬರುತ್ತೆ ಯೂಸ್ ಮಾಡ್ಕೊಂಡ್ರೆ. ನಾನು ಕುಂಕುಮಕ್ಕೆ ಮತ್ತು ನಾವು ಹಚ್ಕೊಳ್ಲಿಕ್ಕೆ ಮತ್ತು ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ ನಾನು. ಅಂಗಡಿಯಿಂದ ತಂದರೆ ಅದು ತುಂಬ ಕಲರ್ ಹಾಕ್ಬಿಟ್ಟಿರುತ್ತೆ, ಆ ಕಲರ್ ಹಾಕ್ಬಿಟ್ಟಿರ್ತಾರೆ ಅದರಲ್ಲಿ. ಅದಕ್ಕೋಸ್ಕರ ನಾನು ಅಂಗಡಿಯಿಂದ ಜಾಸ್ತಿ ಅರಶಿನ ತರೋದಿಲ್ಲ. ಇದು ನಾವು ಸ್ವಲ್ಪ ಜಾಸ್ತಿ ಹಾಕಿರೋ ಕಲರ್ ಕಡಿಮೆನೇ ಬಂದಿರುತ್ತೆ ಇದು. ಅದಕ್ಕೋಸ್ಕರ ಇದು ನಾವೇ ರೆಡಿ ಮಾಡ್ಕೊಂಡಿರೋದಲ್ಲ, ಹಾಗಾಗಿ ಇದನ್ನೇ ನಾನು ಯೂಸ್ ಮಾಡ್ಕೊಳ್ತಾ ಇರ್ತೀನಿ. ಈಗ ನೋಡಿ, ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸು ಮುಚ್ಚಿ ಬೇಯಿಸ್ಬಿಟ್ರೆ ಇದಕ್ಕೆ ನೀರೆಲ್ಲ ತುಂಬ ಬಿಟ್ಕೊಳುತ್ತೆ ಇದು ನೋಡಿ. ಇದು ಪೂರ್ತಿ ನೀರು ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಕುಕ್ ಮಾಡೋಣ. ಸ್ವಲ್ಪ ನೀರು ಕಡಿಮೆ ಆದಮೇಲೆ ಇನ್ನೂ ಸ್ವಲ್ಪ ನೀರೆಲ್ಲ ಡ್ರೈ ಆದರೆ ಚೆನ್ನಾಗಿರುತ್ತೆ ಅಂತ ನಾನು ಇದಕ್ಕೆ 1 ಸ್ಪೂನಷ್ಟು ನಾನು ಕಾರ್ನ್ ಫ್ಲೋರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಪೆಪ್ಪರು ಪೌಡರು ಮತ್ತು ಸ್ವಲ್ಪ ಜೀರಿಗೆ ಪೌಡ್ರು ಎರಡನ್ನೂ ಸೇರಿಸ್ತಾ ಇದ್ದೀನಿ ನಾನೀಗ. ಜಾಸ್ತಿ ಏನು ನಾನು ಯಾವುದು ಮಸಾಲ ಹಾಕ್ತಾ ಇರಲಿಲ್ಲ, ಯಾಕಂದರೆ ಸುಮ್ಮನೆ ಜಾಸ್ತಿ ಮಸಾಲ ಆದರೆ ತಿನ್ನಲಿಕ್ಕೆ ಅಷ್ಟೊಂದು ಅನ್ಸೋದಿಲ್ಲ. ನಾನು ಇದು ಸ್ವಲ್ಪ ತಿನ್ನಲಿಕ್ಕಷ್ಟೇ ಮಾಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ ಅಷ್ಟೇ. ಚಪಾತಿಗೂ ಎಲ್ಲ ಈಸಿಯಾಗಿ ತಿನ್ಲಿಕ್ಕೆ ಚೆನ್ನಾಗಿ ಬರುತ್ತೆ. ನಾನು ಸ್ನ್ಯಾಕ್ಸಾಗಿ ತಿನ್ನಲಿಕ್ಕಷ್ಟೇ ನಾನು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ತಿನ್ನಲಿಕ್ಕೆ pepper dry ಆದ್ರೂ ಅಂದ್ಕೋಬೋದು, ಇಲ್ಲ ಪೆಪ್ಪರ್ ಫ್ರೈ ಆದ್ರೂ ಅಂದ್ಕೋಬೋದು. ಮಶ್ರೂಮ್ ಪೆಪ್ಪರ್ ಫ್ರೈ ಚೆನ್ನಾಗಿತ್ತು. ಈಸಿಯಾಗಿ ಸಿಂಪಲ್ಲಾಗಿ ಮನೆಗೆ ಆರಾಮ್ ಮಾಡ್ಕೋಬೋದು. ಇದನ್ನು ಕೊಟ್ಟರೆ ಈಗ ಹುಡುಗರು ಬಿಸಿ ಬಿಸಿಯಾಗಿ ತಿಂತಾ ಇರ್ತಾರೆ. ಅದಾದಮೇಲೆ ಹಂಗೆ ಕಂಟಿನ್ಯೂಸ್ ಆಗಿ ಪನ್ನೀರ್ ಕೂಡ ಮಾಡ್ತಾಯಿದ್ದೀನಿ ನಾನು. ಪನ್ನೀರು ಒಂದು 200 ಗ್ರಾಮ್ ಇದೆ. ಇದು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ಯಾಕಂದರೆ ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ಮನೆಗೆ ಮಾಡ್ಕೊಂಡು ತಿಂತೀವಿ, ಜಾಸ್ತಿ ಹೋಟೆಲ್ಗೆಲ್ಲ ಹೋಗಿ ತಿನ್ನೋದಿಲ್ಲ, ಹೊರಗಡೆ ಔಟ್ಸೈಡೆಲ್ಲ ಜಾಸ್ತಿ ತಿನ್ನೋದು ಅಭ್ಯಾಸ ಇಲ್ಲ ನಮಗೆ. ಅದಕ್ಕೋಸ್ಕರ ನಾನು ಏನೇ ಆದರೂ ಮನೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡು ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಅದಾದಮೇಲೆ ಅದಕ್ಕೆ ಸ್ವಲ್ಪ 1 ಸ್ಪೂನ್ ಕಾರ್ನ್ಫ್ಲವರು, 1 ಸ್ಪೂನ್ ಮೈದಾ ಹಾಕಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು, ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ. ಇದನ್ನು ಎಲ್ಲ ಸ್ವಲ್ಪ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಹಾಕಿ ಇದನ್ನು ಕಲಸಿಡೋಣ. ಇದನ್ನು ಒಂದು 10 ಮಿನಿಟ್ಸ್ ಹಾಗೆ ಇಟ್ಟರೆ ಮ್ಯಾರಿನೇಟ್ ಆಗುತ್ತೆ ಚೆನ್ನಾಗಿ, ಅದು ಉಪ್ಪು ಖಾರ ಎಲ್ಲ ಇಟ್ಕೊಳುತ್ತೆ. ಅದಾದಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು 10 ಮಿನಿಟ್ಸ್ ಇದನ್ನು ಹಾಗೆ ಇಟ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಅದು 10 ಮಿನಿಟ್ಸ್ ಅದು ಹಾಗೆ ಇರಲಿ. ಇದಾದಮೇಲೆ ಈ ಕಡೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದೆರಡು ಸ್ಪೂನಷ್ಟು ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಅದರಲ್ಲಿ ಈಗ ಎಲ್ಲದನ್ನು ಒಂದೊಂದಾಗಿ ಒಂದೊಂದಾಗಿ ಹಾಗೆ ಇಟ್ಟರೆ ಸ್ವಲ್ಪ ಫ್ರೈ ಆಗ್ತೈತೆ. ಇದು ಬೇಗ ಫ್ರೈ ಆಗ್ತೈತೆ, ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಂಡು ಬೇಗ ಬೇಗ ಇದನ್ನು ಆ ಕಡೆ ಈ ಕಡೆ ತಿರುಚುತ್ತಾ ಇರಬೇಕು ಕಂಟಿನ್ಯೂಸ್ ಆಗಿ. ಆ ಕಡೆ ಈ ಕಡೆ ತಿರುಚಿದ್ದೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಬೇಗ ಕಲರ್ ಚೇಂಜ್ ಆದ ತಕ್ಷಣ ಇದನ್ನು ಒಂದು ಸೈಡು ಎತ್ತಿಟ್ಕೊಳ್ಳೋಣ. ನೋಡಿ, ಕಲರ್ ಬಂದ ತಕ್ಷಣ ಎತ್ತಿಟ್ಕೋಬೇಕಾಗುತ್ತೆ. ಮತ್ತು ಅದೇ ಬಾಣಲಿಯಲ್ಲಿ ಸ್ವಲ್ಪ ಆಯಿಲೆಲ್ಲ ಜಾಸ್ತಿ ಇರುತ್ತಲ್ಲ, ಆಯಿಲೆಲ್ಲ ಸ್ವಲ್ಪ ತೆಗೆದುಬಿಡೋಣ. ಆಯಿಲೆಲ್ಲ ತೆಗೆದ್ಮೇಲೆ ಒಂದು ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಅರ್ಧ ಕ್ಯಾಪ್ಸಿಕಮ್ನ ಈ ಥರ ಪೀಸ್ ಪೀಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಷ್ಟೇ, ಜಾಸ್ತಿ ಏನು ಫ್ರೈ ಆಗೋದು ಬೇಡ. ಇದು ಸ್ವಲ್ಪ ಫ್ರೈ ಆದ ತಕ್ಷಣ ಇದು ಕೂಡ ಸೈಡ್ಗೆ ಎತ್ತಿಟ್ಕೋಬೇಕಾಗುತ್ತೆ. ಈಗ ಇವನ್ನ ಎತ್ತಿಟ್ಕೊಳ್ಳೋಣ. ಅದೇ ಬಾಣಲಿಯಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಮತ್ತು ಕರಿಬೇವು ಹಾಕಿದ್ದೀನಿ, ಅದು ಫ್ರೈ ಮಾಡಿದ್ದೀನಿ. ಮತ್ತು ಶುಂಠಿ ಗಾರ್ಲಿಕ್ ಕೂಡ ಫ್ರೈ ಮಾಡಿದ್ದೀನಿ. ಅದು ವೀಡಿಯೋ ಕಟ್ಟಾಗಿ ಹೋಗ್ಬಿಟ್ಟಿದೆ ನಂದು, ಆನ್ ಆಗಿಲ್ಲ ಮೊಬೈಲು, ಆಫ್ ಮಾಡಿದ್ದೀನಿ, ಹಂಗೆ ಹಂಗೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಅದು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಕೂಡ ಫ್ರೈ ಮಾಡ್ಕೊಂಡು ಸ್ವಲ್ಪ ಕರಿಬೇವು ಕೂಡ ಹಾಕಿ ಫ್ರೈ ಮಾಡಿದ್ದೀನಿ. ಅದಾದಮೇಲೆ ಈಗ ಪನ್ನೀರ್ ಹಾಕ್ತಾಯಿದ್ದೀನಿ. ಪನ್ನೀರ್ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಜೀರಾ ಪೌಡರು ಮತ್ತು black salt powder, pepper powder ಹಾಕ್ತಾಯಿದ್ದೀನಿ. ಅದು ಹಾಕಿ ಫ್ರೈ ಮಾಡಾದಮೇಲೆ ಅದಕ್ಕೆ ನಾವು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಕರ್ದು ಎತ್ತಿಟ್ಟಿದ್ವಲ್ಲ, ಅದು ಕೂಡ ಇದಕ್ಕೆ ಸೇರಿಸಿದ್ದೀನಿ. ಸೇರಿಸಿ ಆದಮೇಲೆ ಈಗ ಪನ್ನೀರ್ ರೆಡಿ ಆಗಿಬಿಟ್ಟಿದೆ ನೋಡಿ. ಇದು ಕೂಡ ತಿನ್ಲಿಕ್ಕೆ ಕೊಟ್ಟರೆ ಆರಾಮಾಗಿ ನಾವು ಹೊರಗೆ ಹೋಗಿ ತಿನ್ನೋ ಅಭ್ಯಾಸನೇ ಇಲ್ಲ, ಈಗ ಮನೆಗೆ ಆರಾಮಾಗಿ ಸ್ನ್ಯಾಕ್ಸ್ನ ತಿನ್ಬೋದು. ಈಗ ತಿಂದಾದಮೇಲೆ ನಾನು ಒಂದು ಆನ್ಲೈನಿಂದ ಒಂದು ಡ್ರೆಸ್ ತರಿಸಿದ್ದೆ. ಇದು ನನ್ನ ಮಗಳು ತರಿಸಿದ್ಲು, ಅದು ಚೆನ್ನಾಗಿತ್ತು. ಅದಕ್ಕೋಸ್ಕರ ಅದನ್ನೇ ಆರ್ಡ್ರ್ ಮಾಡಮ್ಮ, ನನಗೂ ಚೆನ್ನಾಗೈತೆ ಅಂತ ಹೇಳಿದ್ದೆ. ಅದಕ್ಕೆ ಅವಳು ಆರ್ಡ್ರ್ ಮಾಡಿದ್ಲು, ಅದು ಬಂದಿತ್ತು. ಅದು ನೋಡೋಣ ಇಟ್ಕೊಂಡು ಯಾವ ಥರ ಐತೆ ಅಂತ ನೋಡಿದೆ, ತುಂಬ ಚೆನ್ನಾಗಿತ್ತು. ನನಗಂತೂ ಭಾಳ ಇಷ್ಟ ಆಯ್ತು. ನಾನಂತೂ ಬ್ಲ್ಯಾಕ್ ಕಲರ್ ಜಾಸ್ತಿ ಇಡೋದೇ ಇಲ್ಲ, ತುಂಬ ಸೆಕೆ ನಂಗೆ ತಡ್ಕೊಳಕ್ಕಾಗೋದಿಲ್ಲ ಸೆಕೆ ಆದರೆ, ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತಿದ್ದಿಲ್ಲ. ಆದರೆ ಇದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿತ್ತಲ್ಲ, ಅದಕ್ಕೋಸ್ಕರ ಒಂಥರ ಚೆಂದ ಕಾಣ್ತಿತ್ತು, ಅದಕ್ಕೋಸ್ಕರ ನಾನು ಇದನ್ನು ಇಟ್ಕೊಂಡಿದ್ದೆ, ತರಿಸಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಅಂತ ಏನು ತುಂಬ ಕಾಸ್ಟ್ಲಿ ಏನು ತರಿಸೋದಿಲ್ಲ, ನಾನು ಮ್ಯಾಕ್ಸಿಮಮ್ ರೇಟಲ್ಲೇ ನಾನು ತರಿಸ್ತಾ ಇರ್ತೀನಿ. ನಾನು ಚೆನ್ನಾಗಿತ್ತು, ಇಷ್ಟ ಆಯಿತು ಅನಿಸುತ್ತೆ ನನಗೆ. ನಿಮಗೆ ಇಷ್ಟ ಆಗಿದ್ದರೆ ನೋಡಿ ಕಮೆಂಟ್ಸ್ ಮಾಡಿ. ಅದಾದಮೇಲೆ ನಾನು ಮಕ್ಕಳನ್ನ ಕರ್ಕೊಂಡು ಸ್ವಲ್ಪ ಏನಾದರೂ ಅವ್ರಿಗೆ ಸ್ವಲ್ಪ ಫ್ರೀಯಾಗಿ ಇರಬೇಕಲ್ಲ, ಮನೆಗೆ ಬಂದಿರ್ತಾರೆ, ಅವ್ರಿಗೂ ಸ್ವಲ್ಪ ಫ್ರೀ ಮೈಂಡ್ ಬೇಕು, ನಮಗೂ ಸ್ವಲ್ಪ ಫ್ರೀ ಮೈಂಡ್ ಬೇಕು ಅನ್ನೋದು ಇದರಿಂದ ಅವ್ರ ಜೊತೆ ಎಲ್ಲ ಸೇರಿ ಚೌಕಾಬಾರ ಆಡ್ತಾಯಿದ್ವಿ. ಈ ಚೌಕಾಬಾರ ಆಡ್ಬೇಕಾರಂತೂ ನನ್ನನ್ನಂತೂ ಕಂಪಲ್ಸರಿ ಅವ್ರು ಕರೀತಾ ಇರ್ತಾರೆ. ಇಲ್ಲ ಮತ್ತು ನಾನು ಹೋಗಿ ಜಾಯಿನ್ ಆಗ್ತೀನಿ. ಎಲ್ಲರೂ ಹೋಗಿ ಕೂತ್ಕೊಂಡು ಜಾಯಿನ್ ಆಗಿ ಆಟ ಆಡಿದರೆ ಅದ್ರ ಖುಷಿನೇ ಬೇರೆ ಇರುತ್ತೆ. ಯಾಕಂದರೆ ನನಗೆ ನನ್ನ ಮಕ್ಕಳು ಸೋಲೋದು ನನಗೆ ಇಷ್ಟ ಆಗಲ್ಲ.
ಅವರಪ್ಪ ಈ ಥರ ಎಲ್ಲ ತಲೆ ಕೆಡ್ಸ್ಕೊಳಲ್ಲ, ಅವ್ರ ಪಾಡಿಗೆ ಅವ್ರು ಆಡಿ ಗೆಲ್ಲಬೇಕು ಅಂತಿರ್ತಾರೆ. ನನಗೆ ಹಂಗಲ್ಲ, ಅವ್ರು ಸೋಲೋದೇ ನನಗಿಷ್ಟ ಆಗಲ್ಲ. ಅದಕ್ಕೋಸ್ಕರ ಅವ್ರನ್ನೆಲ್ಲ ಮುಂದೆ ಮುಂದೆ ತಳ್ಳಿ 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 ನಾನೇ ಸೋಲ್ತಾ ಇರ್ತೀನಿ. ಅದಕ್ಕೋಸ್ಕರ ನನ್ನನ್ನು ಅವರು ಬಿಡೋದಿಲ್ಲ, ನಾನು ಅವ್ರು ಸೋಲೋದು ಇಷ್ಟ ಆಗಲ್ಲ ಅಂತ ನಾನು ಹೋಗ್ತಾ ಇರ್ತೀನಿ. ಪ್ರತಿ ಸರಿ ಹೋಗಿ ನಾನೇ ಸೋಲ್ತಾ ಇರ್ತೀನಿ. ಈಗಂತೂ ಈಗಿನ ಹುಡುಗರಂತೂ ಏನೇ ಆಡಿದ್ರು ಯಾವಾಗಲೂ ಅವ್ರಿಗೆ ಮೊಬೈಲ್ ಇಲ್ದಲೇ ಜೀವನನೇ ಇಲ್ಲ ಅನ್ನಂಗೆ ಪಾಪ ವರ್ಕು ಕೂಡ ಅದೇ ಥರ ಇರ್ತೈತೆ. ಏನೇ ಆದರೂ ವರ್ಕು ಕೂಡ ಮೊಬೈಲಲ್ಲೇ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅದನ್ನು ಬಿಟ್ಟು ಈ ಥರ ಆಟ ಆಡೋದ್ರಿಂದ ಸ್ವಲ್ಪ ಮೈಂಡು ರಿಲೀಫ್ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ಸ್ವಲ್ಪ ಬ್ಯುಸಿ ಆಗಿರ್ತೀವಿ ಅವಾಗವಾಗ. ಯಾವಾಗಾದರೂ ದಿನ ಅವರಿದ್ದಾಗ ಅಂದರೆ ದಿನದಲ್ಲಿ ಒಂದು ದಿನ ಆದರೂ ಒಂದು ಟೈಮ್ ಆದ್ರೂ ಯಾವಾಗಾದರೂ ಸ್ವಲ್ಪ ಈ ಕಡೆ ಡಿಸ್ಟರ್ಬ್ ಅವ್ರ ಮೈಂಡು ಡೈವರ್ಟ್ ಆಗಲಿಕ್ಕೆ ಈ ಥರ ಚೇಂಜ್ ಮಾಡ್ತಾಯಿರ್ತೀವಿ. ಯಾವಾಗಲೂ ನಾವು ಮನೆಗೆ ಇಬ್ಬರೇ ಇರ್ತೀವಿ ಅಂದಮೇಲೆ ಹುಡುಗರು ಬಂದಾಗಾದರೂ ಸ್ವಲ್ಪ ಅವ್ರ ಜೊತೆ ಕಲಿತು ಆಟ ಆಡೋದ್ರಿಂದ ಖುಷಿ ಸ್ವಲ್ಪ ಖುಷಿ ಬೇರೆ ಥರನೇ ಆಗೇ ಇರುತ್ತೆ. ಅದ್ರಾಗೂ ಅವಾಗೆಲ್ಲ ಟಿವಿಯಲ್ಲಿ ಏನೋ ಒಂದು ನ್ಯೂಸು ತುಂಬ ಇಂಪಾರ್ಟೆಂಟ್ ನ್ಯೂಸ್ ಬರ್ತಿತ್ತು. ಆ ನ್ಯೂಸ್ ಕಡೆಗೆ ಎಲ್ಲ ಗಮನ ಕೊಡ್ತಾ ಇದ್ವಿ. ಅದು ತುಂಬ ಇಂಟ್ರೆಸ್ಟಾಗಿತ್ತು. ಅದಕ್ಕೋಸ್ಕರ ಅದ್ರಲ್ಲಿ ನೋಡ್ತಾ ಆಟ ಆಡ್ತಾಯಿದ್ವಿ. ಏನೇ ಈಗ ಮೊಬೈಲ್ ಅವಾಗಂತೂ ನಮ್ಮ ಕಾಲದಾಗಂತೂ ಏನೇ ಆಟ ಅಂದರೆ ಲಗೋರಿ ಅದು ಇದು ಎಲ್ಲ ಚಂದ ಆಟ ಆಡ್ತಿದ್ವಿ. ಈ ಲಗೋರಿ ತಗೊಂಡು ಹಿಂದೆ ರಪ್ಪ ನಂಗೆ ಎಸೆದ್ರೆ ಬೆನ್ನೆಲ್ಲ ನೋವಾಗೋದು. ಆದ್ರೂ ಅದನ್ನು ನಾವು ಮೈಂಡ್ಗೆ ಹಾಕ್ಯಂತಿರ್ಲಿಲ್ಲ. ನಾವು ಮತ್ತೆ ಎಸಿಬೇಕು ಮತ್ತು ಲಗೋರಿ ಜೋಡಿಸ್ಬೇಕು ಅನ್ನೋದು ಇದರಿಂದಲೇ ಓಡ್ತಿದ್ವಿ, ಬೀಳ್ತಿದ್ವಿ, ಏಳ್ತಿದ್ವಿ, ಎಲ್ಲ ಮಾಡ್ತಿದ್ವಿ, ಸ್ಟ್ರಾಂಗ್ ಆಗಿರ್ತಿದ್ವಿ. ಆದರೆ ಈಗಿನ ಹುಡುಗರಿಗೆ ಹೊರಗೆ ಕಳಿಸ್ಲಿಕ್ಕೂ ಭಯ, ಅವ್ರು ಬೀಳೋದು ಇಲ್ಲ ಏಳೋದು ಇಲ್ಲ. ಆ ಥರ ಕಲಿಸಿ ಅವ್ರನ್ನ ಫುಲ್ ಮೆತ್ತೆ ಮಾಡಿಬಿಟ್ಟಿದ್ವಿ ಏನೋ, ನಾವೇ ಮೆತ್ತೆ ಮಾಡಿಬಿಟ್ಟಿರ್ತೀವೇನೋ ನಾವು ಅನ್ನೋ ಹಂಗಾಗ್ಬಿಟ್ಟಿರುತ್ತದೆ ಹುಡುಗರಿಗೆ. ಇಷ್ಟೊತ್ತು ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.